ತುಮಕೂರು ಜಿಲ್ಲೆಯ ಕೊರಟಗೆರೆ ತಾಲೂಕಿನ ಬಿಸಾಡಿ ಕಾಡುಗೊಲ್ಲರ ಹಟ್ಟಿಯಲ್ಲಿ ರಾಜ್ಯ ಮಹಿಳಾ ಆಯೋಗ, ಜಿಲ್ಲಾ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಹಯೋಗದಲ್ಲಿ ಮೌಢ್ಯ, ಕಂದಾಚಾರ ಹೋಗಲಾಡಿಸುವ ಕುರಿತು ಜಾಗೃತಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷೆ ಡಾ ನಾಗಲಕ್ಷ್ಮಿ ಚೌಧರಿ ಹಾಗೂ ಅಧಿಕಾರಿಗಳು ಭಾಗವಹಿಸಿದ್ದರು. ಹೆರಿಗೆಯಾದ ಹೆಣ್ಣು ಮಕ್ಕಳಿಗೆ ಹಾಗೂ ಪೋಷಕರಿಗೆ ವೈಜ್ಞಾನಿಕ ಆರೋಗ್ಯ ವಿಧಾನದ ಬಗ್ಗೆ ಡಾ ನಾಗಲಕ್ಷ್ಮಿ ಚೌಧರಿ ವಿವರಿಸಿ ಅವರ ಮನವೊಲಿಸಿ ಅವರು ವಾಸಿಸುವ ಮನೆಗಳನ್ನು ಪರಿಶೀಲಿಸಿದರು. ನಂತರ ಅಗತ್ಯ ಮೂಲಸೌಕರ್ಯಗಳನ್ನು ಕಲ್ಪಿಸಲು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸೂಚಿಸಿದರು. ಗರ್ಭಿಣಿಯರು ಮರಳಿ ಮನೆಗಳಿಗೆ ಮರಳುವಂತೆ ಮಾಡುವ ಕಾರ್ಯದಲ್ಲಿ ಯಶಸ್ವಿಯಾದರು.
ಮಕ್ಕಳನ್ನ ಮಾಡಬೇಕು, ನಿಮ್ದು ಆಗೋಗೈತೆ, ಏನು ಮಾಡಕ್ ಇವತ್ತು ನೀವೆಲ್ಲ ವಿಚಾರ ಹಳೆ ಪದ್ಧತಿಗಳನ್ನ ಈ ಮೌಢ್ಯ ಇಲ್ಲೆಲ್ಲ
ದೂರದರ್ಶನದೊಂದಿಗೆ ಡಾ ನಾಗಲಕ್ಷ್ಮಿ ಚೌಧರಿ, ಗೊಲ್ಲರ ಹಟ್ಟಿಗಳ ಮೌಢ್ಯ, ಕಂದಾಚಾರ ಹೋಗಲಾಡಿಸುವ ನಿಟ್ಟಿನಲ್ಲಿ ಅರಿವು ಮೂಡಿಸಿ ಅಗತ್ಯ ಮೂಲಸೌಕರ್ಯ ಕಲ್ಪಿಸಲಾಗುವುದು. ಬುಡಕಟ್ಟು ಹಾಗೂ ಕಾಡುಗೊಲ್ಲರನ್ನು ಮುಖ್ಯವಾಹಿನಿಗೆ ತರಲು ಮುಖ್ಯಮಂತ್ರಿಗಳೊಂದಿಗೆ ಚರ್ಚಿಸಿ ಅಗತ್ಯ ಕ್ರಮಗಳನ್ನು ಕೈಗೊಳ್ಳುವುದಾಗಿ ತಿಳಿಸಿದರು.
ಉಸ್ತುವಾರಿ ಸಚಿವರು ಡಾಕ್ಟರ್ ಜಿ ಪರಮೇಶ್ವರ್ ಅವರಿದ್ದಾರೆ. ಅವರ ಒಂದು ಸಹಾಯದಿಂದ ಮತ್ತು ಎಲ್ಲ ನಮ್ಮ ಸರ್ಕಾರಿ ಅಧಿಕಾರಿಗಳನ್ನು ತಗೊಂಡು ಇದನ್ನು ಮುಖ್ಯಮಂತ್ರಿ ಗಮನಗಳಿಗೆ ತಂದು ಅವರಿಗೆ ಕೊಡಬೇಕಾದಂಥ ಸವಲತ್ತುಗಳನ್ನು ಒದಗಿಸಿ ಅವರು ಈ ಥರ ಊರಿಂದ ಆಚೆ ಹೋಗದೇ ಇರೋ ಹಾಗೆ ಈ ಮೌಢ್ಯ ಪದ್ಧತಿಗೆ ಕಡೆಗೆ ಇದಕ್ಕೆ ಬ್ರೇಕ್ ಹಾಕಬೇಕು, ಇದನ್ನು ಕೊನೆಗಾಣಿಸ್ಬೇಕು.
ಸೌಲಭ್ಯ ಆದರೆ ವರ್ಷಕ್ಕೊಂದು
ಬಿಸಾಡಿ ಗೊಲ್ಲರಹಟ್ಟಿ ನಿವಾಸಿ ಸಿದ್ದಗಂಗಮ್ಮ ತಮ್ಮ ಹಟ್ಟಿಗೆ ಯಾವುದೇ ಮೂಲಭೂತ ಸೌಲಭ್ಯ ಇಲ್ಲದ ಕಾರಣ ಸಂಪ್ರದಾಯದ ಮೌಢ್ಯ, ಕಂದಾಚಾರ ಆಚರಣೆ ಮುಂದುವರೆದಿದೆ. ಮೂಲಸೌಕರ್ಯ ಕಲ್ಪಿಸಿದರೆ ತಾವೂ ಸಹ ಸಮಾಜದ ಮುಖ್ಯವಾಹಿನಿಗೆ ಬರಲು ಸಾಧ್ಯವಾಗುತ್ತದೆ ಎಂದು ಹೇಳಿದರು.
ಇದೇನಿಲ್ಲ. ದೂರ ನಿಂತ್ಕೊಂಡು ನೋಡಿದ್ರು ಮನೆಗಳು ಕಾಣಿಸೋದೇ ಇಲ್ಲ, ಮರಗಳು ಅಷ್ಟೇ ಕಾಣಿಸ್ತವೆ. ಎಲ್ಲ ಊರ ಕಡೆಗೂ ನಾವು ಕಂಡು ಇಪ್ಪತ್ತೈದು ವರ್ಷದಿಂದ ಫ್ಯಾ ಹೊರ್ಗಡೆ ಜೀವನ ಮಾಡಿದ್ವಿ. ಎಲ್ಲ ಊರ ಕಡೆಗೂ ಸೌಲಭ್ಯ ಐತಿ, ಇಲ್ಲೇನೂ ಸೌಲಭ್ಯ ಇಲ್ಲ.
ನಾವು ಬೇಸಿಗೆ
ಬಿಸಾಡಿ ಗೊಲ್ಲರಹಟ್ಟಿ ಮತ್ತೋರ್ವ ನಿವಾಸಿ ನಾಗಮ್ಮ ಮೌಢ್ಯ ಕಂದಾಚಾರ ಆಚರಣೆಯ ಅರಿವಾಗಿ ತಮ್ಮ ಸೊಸೆಯಾದ ಬಾಣಂತಿ ಹಾಗೂ ಮಗುವನ್ನು ಮನೆಯಲ್ಲೇ ಇರಿಸಿ ಪೋಷಿಸುವ ಕಾರ್ಯ ಮಾಡುವುದಾಗಿ ಹಾಗೂ ಈ ಪದ್ಧತಿ ಇಲ್ಲಿಗೆ ಕೊನೆಗಾಣಿಸುವುದಾಗಿ ಹೇಳಿದರು.
ನಮಗೂ ಅದೇ ಹಿಂಗೆ ಬಾಣಂತಿ ಒಳಕ್ಕೆ ಕರ್ಕೊಂಬೇಕು, ಮುಂದೆ ಪ್ರಾಬ್ಲಮ್ ಆದರೆ ಎಲ್ಲರಿಗೂ ನೋವು ಬತ್ತೈತೆ, ತೊಂದರೆ ಬತ್ತೈತೆ ಅಂತ ಹೇಳಿರು. ಮೇಡಮ್ಮವ್ರಿಗೂ ನಾವೂ ಅವ್ರು ಹೇಳ್ದಂಗೆ ನಾವು ಕೇಳ್ತೀವಿ ಸರ್.